Hi friends, welcome to our channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತೇಳಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವಾಗ ನನ್ನ ತಮ್ಮಂದಿರ ಕಾಯ್ಕೊಂಡು ಕೂತಿದ್ದೀನಿ. ಎಲ್ಲಿಗೋ ಹೋಗೋಣ ಅಂತ ಅಂದ್ಬಿಟ್ಟು ನಿನ್ನೆ ಹೇಳ್ದವರು ಗೈಸ್, ಇನ್ನೂ ಬಂದಿಲ್ಲ. ಒಂಬತ್ತುವರೆಗೆ ಬರ್ತೀವಿ ಅಂತಂದರು. ಟೈಮ್ ಬಂದು ನೋಡಿ ಹತ್ತುವರೆ ಆಯ್ತೈತೆ. ಇಲ್ಲಿ ನೋಡಿ, ಟೈಮ್ ಬಂದು ಹತ್ತುವರೆ ಆಯ್ತಿದೆ ನೋಡಿ. ಎಲ್ಲ ಕೆಲಸ ನಾನು ಮಾಡಿ ರೆಡಿಯಾಗಿ ಕೂತಿದ್ದೀನಿ. ನಾನು ಶಾಪ್ಗೆ ಹೋಗೋಣ ಹೆಂಗೆ ಕುಡ್ಸಿದ್ರು, ಹಾಂ ಬಂದಿಲ್ಲ ನೋಡಿ. ಟೈಮ್ ನೋಡಿ, ಟೈಮ್ ಬಂದು ಹತ್ತುವರೆ ಆಯ್ತೈತೆ. ಈಗ ಮಾಡಿದ್ರೆ ಹೇಗೆ ಮಾಡೋದು? ಇನ್ನೂ ಬಂದಿಲ್ಲ ಅವರು. ನಾನು ರೆಡಿಯಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಪ್ರತಿಯೊಂದು ಕೆಲಸನೂ ಎಲ್ಲ ಆಗೋಗಿದೆ. ಅಡುಗೆ ಮನೆ ಕೆಲಸನೇ ಆಗಿರ್ಬೋದು, ಎಲ್ಲ ಕೆಲಸ ಆಗಿದೆ. ಎಲ್ಲ ಕಂಪ್ಲೀಟ್ ಮಾಡಿ ಕೆಲಸನ ಇಟ್ಟಿದ್ದೀನಿ. ಮತ್ತು ಹಾಗೆಯೇ ಪೂಜೆ ಮತ್ತು ಮಗನ ಕೈಲೇ ಬೆಳಗ್ಗೆನೇ ಮಾಡಿಸ್ದೆ, ಅವನೇ ಮಾಡ್ದ ಪೂಜೆ ಎಲ್ಲ. ಅದರ ನಂತರ ಇಲ್ಲಿ ಬೆಡ್ ಕವರ್ಗಳನ್ನೆಲ್ಲ ಹಾಕಬೇಕಿತ್ತು. ಬೆಡ್ ಕವರ್ನೆಲ್ಲ ನೋಡಿ ಚೇಂಜ್ ಮಾಡ್ದಿದ್ದೆ ಮಾಡಿದ್ದೀನಿ. ಬೆಡ್ಡೆಲ್ಲ ಚೇಂಜ್ ಮಾಡಿಟ್ಟೆ ಇವತ್ತು ಎಲ್ಲ ಚೇಂಜ್ ಮಾಡಿದೆ ಬೆಳಗ್ಗೆ. ಇಲ್ಲಿ ಈ ಹುಡುಗರುಗಳು ಬರಲ್ಲ ಅಂದರೆ ಅಕ್ಕ ಬಾ ಅಕ್ಕ ಬಾ ಅಂತಾರೆ. ಸರಿ ಬನ್ನಿ ಹೋಗಿ ಬರೋಣ ಅಂದರೆ ಈ ಥರ ಲೇಟ್ ಮಾಡ್ತಾರೆ ನೋಡಿ. ಈ ರೂಮ್ಗೂ ಅಷ್ಟೇ ಕರೆಂಟ್ ಇಲ್ಲ. ಇದಕ್ಕೂ ನೋಡಿ ಚೇಂಜ್ ಮಾಡಿದೆ. ನಾನು ಇದು ತಗೊಂಡಿದ್ದು ಆನ್ಲೈನ್ ತಗೊಂಡಿದ್ದು, ಇದು ಕಾಟಿದು. ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ, ಬಟ್ ಓಕೆ ಅಷ್ಟೇ. ಈ ಕಾಟ್ ಬಂದಿದ್ದು ಆನ್ಲೈನ್ ತಗೊಂಡಿದ್ದು ನಾನು. ಎಷ್ಟು ಐದು ಸಾವಿರ ಚಿಲ್ಲರೆ ಕೊಟ್ಟು ತೊಗೊಂಡೆ, ಬಟ್ ನಂಗೆ ಅಷ್ಟೊಂದೇನು ಇಷ್ಟ ಆಗಿಲ್ಲ ಅದು, ಬಟ್ ಓಕೆ ಅಷ್ಟೇ. ಬಟ್ ಅದಕ್ಕಿಂತ ಇದೆಷ್ಟು ತುಂಬ ಚೆನ್ನಾಗಿದೆ ಅಂತ ಅನ್ಬಹುದು. ನಮ್ಮನೆ ಇದೆ ಅಲ್ವಾ, ಇದೂ ಅಷ್ಟೇ. ಇದು ಐದು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದ್ದು. ಬಟ್ ಇದು ನಾಲ್ಕು ಜನಕ್ಕೆ ಮಲ್ಕೋಬೋದು ಗೈಸ್. ಇದು ಅಷ್ಟು ಚೆನ್ನಾಗಿದೆ. ಮತ್ತು ಅಷ್ಟು ಮತ್ತು ಇದು ಅಷ್ಟೇ, ಇದು ಅಷ್ಟೇ ಕ್ವಾಲಿಟೀಸ್ ಅಷ್ಟೇ ಚೆನ್ನಾಗಿದೆ. ಈ ಮಂಚ ಅಂತೂ ಇದು ನಾವು ನೋಡಿ ತಗೊಂಡಿದ್ದು. ಇದು ನನ್ನ ಹಸ್ಬೆಂಡ್ ತಗೊಬಂದಿದ್ದು. ಬೆಂಗಳೂರಲ್ಲಿ ಇದ್ವಲ್ಲ ನಾವು, ಆವಾಗಲೇ ನನ್ನ ಹಸ್ಬೆಂಡಾಗಿ ಹೋಗಿ ತಂದಿದ್ದಂಥದ್ದು. ಅವ್ರು ಬೇಡ ಬೇಡ ಅಂತಿದ್ರು, ಬಟ್ ನಾನು ಬೇಕು ಅಂದ್ಬಿಟ್ಟು ನಾನು ತೆಗ್ಸಿದ್ದೆ. ನನಗೆ ಕಾಟನ್ನ ತಗೊಳ್ಳೋಕೆ ಬೇಕೇ ಬೇಕು ಅಂತ. ಇದಂತೂ ಸೂಪರ್ ಮಸ್ತಾಗಿದೆ ಈ ಕಾಟ್ ಬಂದುಬಿಟ್ಟು. ಏನಿದು ಗೊತ್ತಲ್ವ, ಇದು ನಾನೇ ತಗೊಂಡಿದ್ದಂಥದ್ದು. ಇವಾಗ ರೀಸೆಂಟಾಗಿ ನಾನು ತಗೊಂಡಿದ್ದಂಥದ್ದು. ಇದ್ರದ್ದು ನಾನು ತಗೊಂಡಾಗ ವೀಡಿಯೋ ಮಾಡಿ ಹಾಕಿದ್ದೀನಿ ನಾನು, ಎಷ್ಟು ಕೊಟ್ಟೆ ಏನಂತ ಅಂದ್ಬಿಟ್ಟು. ಆ ವಿ ವ್ಲಾಗ್ಸ್ ಆ ವಿಡಿಯೋದಲ್ಲಿದೆ ನೋಡಿ, ನಾನು ಎಷ್ಟು ಅಮೌಂಟ್ ಕೊಟ್ಟೆ ಅಂದ್ಬಿಟ್ಟು. ಸಿಂಪಲ್ಲಾಗಿದೆ. ಇನ್ನು ಇಲ್ಲಿ ಬಂದು ನಾನು ಫ್ಯಾಮಿಲಿ ಫೋಟೋಸ್ ಹಾಕ್ಕೊಂಡಿದ್ದೀನಿ. ಇದು ನನ್ನ ಮಗನ ನಾಮಕರಣದ ಫೋಟೋ ಇದು.
ನೋಡೋಣ ಹೇಗೆ ಹೋಗುತ್ತೆ ಲಾಗು ಅಂತ ನಾನು ಶೇರ್ ಮಾಡ್ಕೊತೀನಿ, ಎಲ್ಲಿಗೆ ಏನು ಎತ್ತ ಅಂತ. ಹತ್ತೂವರೆ ಆಗಿಯೇ ಹೋಗಿದೆ, ಜಸ್ಟ್ ಬಂದರು. ಸರಿ, ಓಕೆನಾ, ಮತ್ತೆ ಸಿಗ್ತೀನಿ ನಾನು. ನೋಡಿ ಇಲ್ಲ ನಿಮ್ಕೊಂಡು ಪರ್ದೇಸಿಗಳ ಥರ ಹೆಂಗೆ ಕೂತಿದ್ದೀವಿ ಅಂತ ಅಂದ್ಬಿಟ್ಟು. ಹನ್ನೆರಡು ಗಂಟೆ ಬಂದಾಗಲ್ವ, ಹನ್ನೆರಡು ಗಂಟೆ ಈಗ ಟೈಮ್ ಎಷ್ಟು? ಮೂರು ಮೂರು ಹೊತ್ತಾಯಿತು.
ನೋಡಲಿ. ಏ ಬಾ.
ಯಾರು ಇವು ನಂಬ್ಕೊಂಡಂತೂ ಯಾರೂ ಬರಬಾರ್ದು. ಊಟ ಕೊಟ್ಟಿದ್ದಕ್ಕೆ ಹೋಗಿ ಪರವಾಗಿಲ್ಲ, ಊಟ ಕೊಡಲಿಲ್ಲ ಅಂದರೆ ಎಲ್ಲ ಇಲ್ಲಿಲ್ಲೇ ಫ್ಲಾಟ್ ಆಗಬೇಕಿತ್ತು.
ನೀನು ಬಾರ್ಗೆ ಹೋಗಲ್ಲ.
ಬಾರ್ಗೆ ಏನಕ್ಕಪ್ಪ ಬಾರ್ಗೆ? ಪಾಪ ಅದೊಂದು ತಬ್ಲೆಲ್ಲಿ ಇತ್ತೈತೆ,
ಯಾರು?
ಅದೊಂದು ಒಂದು ಅದೊಂದೇ ಅಲ್ಲೇ ಐತಿ ನೋಡಿ. ವಿಡಿಯೋ ಮಾಡ್ತಾನೆ ಅವನೊಬ್ಬ.
ನಿಮ್ಮನೆ ನೀವು ವಿಡಿಯೋ ಮಾಡೋದೀಗ.
ನೋಡಿ, ಇಷ್ಟೊಂದು ಟಾರ್ಚರ್ ಕೊಡೋರು ಎಲ್ಲ ಅವ್ರೆ ಅಂತ ಇಂಥವ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ನೋಡಿ, ನನ್ನ ಕ್ಯಾಮ್ರಾ ಕಡ್ಡ ಹಿಡಿತಾನೆ ಇವ.
ಹೋಗ ಸುಮ್ಮನೆ. ಬಾವ ಎಲ್ಲೋದ? ಬಾವ,
ಕಾಣೆಯಾಗಿದ್ದಾರೆ.
ಬಾವ, ಈ ಕಡೆ ತಲೆ ಹಾಕ್ಬಾರ್ದು.
ಈ ಟೆಂಪಲ್ಗೆ ಹೋಗಿದ್ದೆ, ಅಲ್ಲಿ ಹೋಗಿ ಬಂದು ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡಿದ್ದಿದ್ದು. ಇದು ಸ್ವಲ್ಪ ಶಾಪ್ ಹತ್ರ ಈ ಥರ ಎಲ್ಲ ಕಚಡಗಳು ತೊಂದರೆ ತುಂಬ ಬೆಳೆದ್ಬಿಟ್ಟಿತ್ತು. ನನ್ನ ಅಂಗಡಿ ಏನಿದೆ ಅದು ಕಾಣಿಸ್ತಾನೆ ಇರಲಿಲ್ಲ. ನನ್ನ ಅಂಗಡಿ ಓಪನ್ ಮಾಡಿದ್ರೆ ಗೊತ್ತೇನೇ ಇದ್ದಿಲ್ಲ. ಅಷ್ಟು ತುಂಬ ಹಳ ಅಂದರೆ ಹಳ ಅಂತೀವಿ, ಕಳೆ ಅಂತೀವಿ, ನೀವಂತ ಗೊತ್ತಿಲ್ಲ. ಕಳೆ ಅಂದರೆ ಅದು ಬೆಳೆದ್ಬಿಟ್ಟಿತ್ತು. ಅದನ್ನು ನನ್ನ ತಮ್ಮನಿಗೆ ಹೇಳಿದೆ. ನನಗೆ ನನ್ನ ತಮ್ಮಂದಿರು ತುಂಬಾ ಹೆಲ್ಪ್ ಮಾಡ್ತಾರೆ. ಯಾರೇನು ಬೇಕಾದ್ರೂ ಅಂದ್ಕೊಳ್ಳಿ, ನನಗೆ ಅದು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ಬಟ್ ಅವರು ನಾನು ಹೇಗೆ ತಮ್ಮ ಅಂತ ಅಂತೀನಿ, ನನಗೂ ಅಷ್ಟೇ ಅವರು ಅಕ್ಕ ಅಂತ ಬಾಯಿ ತುಂಬ ಕರೆದು ನನಗೆ ತುಂಬ ಸಪೋರ್ಟಿವ್ ನಿಲ್ತಾರೆ. ಸ್ವಲ್ಪ ಜನಕ್ಕೆ ಅದು ಹೊಟ್ಟೆ ಉರಿಯುತ್ತೆ, ಅಕ್ಕಪಕ್ಕ ಇದ್ದಿರ್ತಾರಲ್ವ, ಅವ್ರಿಗೆ ನಾವು ನೋಡಿದ್ರೆ ಇವರೆಲ್ಲ ಬಂದು ಹೆಲ್ಪ್ ಮಾಡ್ತಾರೆ ಹಾಗೆ ಹೀಗೆ ಅಂತಂತಾರೆ. ಬಟ್ ನನಗೆ ನನ್ನ ತಮ್ಮಂದಿರು ತುಂಬ ಹೆಲ್ಪ್ ಮಾಡ್ತಾರೆ. ನಾನು ವೀಡಿಯೋ ಮಾಡ್ತಿದ್ದು ಅವ್ನಿಗೆ ಗೊತ್ತಿರಲಿಲ್ಲ. ಆಮೇಲೆ ವೀಡಿಯೋ ಮಾಡೋದು ನೋಡಿಬಿಟ್ಟು ಅಕ್ಕ ಬೇಡ ಅಂತ ಅಂದ್ಬಿಟ್ಟು ಅವ್ನು ನಗ್ತೇ ಇದ್ದ ನನ್ನ ತಮ್ಮ. ನಾನಿಲ್ಲ ಸುಮ್ಮನಿರು ಅಂತ ಅಂದ್ಬಿಟ್ಟು ಹಾಗೆ ಸುಮ್ಮನೆ ರೆಕಾರ್ಡ್ ಮಾಡಿಕೊಂಡೆ. ಇಷ್ಟು ಅಂದ್ರೆ ಅಂದರೆ ಗೊತ್ತೇ ಇದ್ದಿದ್ದಿಲ್ಲ ನನ್ನ ಅಂಗಡಿ ಓಪನ್ ಇದೆಯೋ ಇಲ್ವಾ ಅಂತ ಅಂದ್ಬಿಟ್ಟು. ನೆಕ್ಸ್ಟು ನನ್ನ ಇನ್ನೊಬ್ಬ ತಮ್ಮ ಬಂದ, ಅವನು ಸಹ ಬಂದು ನನಗೆ ಹೆಲ್ಪ್ ಮಾಡ್ದೆ. ಇಬ್ಬರು ಸೇರಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ನೀಟ್ ಮಾಡಿಕೊಟ್ರು. ಇದಾಗಿತ್ತು ಒಂದು ಪುಟ್ಟ ಲಾಗು. ನಿಮ್ಗೆ ಏನಾದರೂ ಈ ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಮತ್ತೆ ಸಿಗ್ತೀನಿ ಹೊಸ ವೀಡಿಯೋದೊಂದಿಗೆ. ಅಲ್ಲಿ ತನಕ ಎಲ್ಲರಿಗೂ till take care, bye, love you all. ಈ ವಿಡಿಯೋ ನಿಮಗೆ ಅನಿಸ್ತು ಅಂತ ಅಂದ್ಬಿಟ್ಟು ತಿಳಿಸಿ. ಚಾನಲ್ಗೆ ಬೇಗ ಬಂದು ಒಂದು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Love you all, bye guys.
ಏನೋ ಮಾಡ್ತೀಯ?